ನಮಸ್ಕಾರ ಫ್ರೆಂಡ್ಸ್, ರುಕ್ಮಿಣಿ ವ್ಲಾಗ್ಗೆ ಸ್ವಾಗತ. ನೋಡ್ರಿ, ಇದು ಇವೇನು ಅಂದ್ಕೊಂಡ್ರಿ ನೀವು, ಏನಂತ ಕಮೆಂಟ್ ಒಳಗೆ ಹೇಳ್ರಿ. ಫಸ್ಟ್ ವಿಡಿಯೋ ನೋಡೋರು ಇವು ಏನಂತ ಗೊತ್ತಿದ್ರೆ ಇವ್ರ ಹೆಸರನ್ನು ಕಮೆಂಟ್ ಮಾಡಿರಿ. ಇವತ್ತರಿಂದ ಒಂದು ಪಲ್ಯ ಮಾಡೋದನ್ನು ತೋರಿಸ್ತೀನಂತ. ಇವು ಈ ರೀತಿ ಇರ್ತಾವೆ, ಹಿಂಗೆ ಕಡ್ಡಿ ಇರ್ತಾವೆ ಇಲ್ಲಿ. ಈ ಕಡ್ಡಿನ ತಕ್ಕೊಂಡ್ಬಿಡ್ಬೇಕು ಹಿಂಗೆ. ಚೌಳಿಕಾಯಿ ಸೋಸ್ತೇವಲ್ರಿ ನಾವು, ಆ ಥರ ಇರ್ತಾವೆ ಇವು ಹಿಂಗೆ. ಇವನ್ನ ಹಿಂಗೆ ಸೋಸ್ಕೊಂಡು ತೊಳ್ಕೊಂಡು ನಾನು ತೊಗೊಂಡಿದ್ದೀನಿ ಇವನ್ನ. ಏನಂತ ಕಮೆಂಟ್ ಮಾಡಿರಿ ನೀವು. ಪೂರ್ತಿ ವಿಡಿಯೋ ನೋಡಿರಿ. ಇವತ್ತರಿಂದ ಒಂದು ಡಿಶ್ ಮಾಡೋದನ್ನು ಹೇಳ್ತೀನಿ, ಪಲ್ಯ ಮಾಡೋದನ್ನು ಹೇಳ್ತೀನಂತ. ಮೆಣಸಿನ್ಕಾಯಿ ಅಲ್ರಿ, ಮತ್ತು ಮೆಣಸಿನ್ಕಾಯಿ ಅಂದ್ಕೊಂಡಿರಿ ನೀವು, ಮೆಣಸಿನ್ಕಾಯಿ ಅಲ್ಲ. ಇದಕ್ಕೂ ಒಂದು ಹೆಸರಿದೆ. ಇದು ಒಂದು ಕಾಯಿ ಪಲ್ಯ, ನಮ್ಮ ಕಡೆ ಸಿಗ್ತದೆ ಇದು. ಇದರಿಂದ ಒಂದು ಪಲ್ಯ ಮಾಡೋದನ್ನು ಹಳ್ಳಿ ಒಳಗಂತೂ ಭಾಳ ಫೇಮಸ್ ರೀ ಇದು. ಹಳ್ಳಿಯವರೇ ತಂದು ಮಾರ್ತಿರ್ತಾರೆ ಮಾರ್ಕೆಟ್ನಾಗ. ಈ ಥರ ಕಾಯಿಪಲ್ಯ ಸಿಕ್ಕದು ನಮ್ಗೆ ಈ ಸರ್ತಿ. ಇವತ್ತರಿಂದ ಒಂದು ಪಲ್ಯ ಮಾಡೋದನ್ನು ಹೇಳ್ತೀನಿ. ರೊಟ್ಟಿಗೆ ಚಪಾತಿಗೆ ಭಾಳ ಚೆನ್ನಾಗಿರ್ತದೆ ನೋಡಿರಿ ಇದು. ನೋಡ್ಕೊಳ್ರಿ, ಕಲ್ಕೊಳ್ರಿ, ಮಾಡ್ಕೊಳ್ರಿ. ಇವಕ್ಕೆ ಫಸ್ಟಿಗೆ ಒಂದಿಷ್ಟು ಇವು ಖಾರ ಪುಡಿ ಹಾಕಕ್ಕೆ ಬೇಕು. ಇವನ್ನ ಬಿಸಿ ಮಾಡ್ಕೊತೀನಿ ನಾನು. ಗ್ಯಾಸನ್ನು ಹಚ್ಕೊಂಡು ಒಂದು ಐದು ನಿಮಿಷ ಅಷ್ಟೇ ಇವನ್ನ ಹುರ್ಕೊತೀನಿ, ಹುರಿದು ತೊಗೋತೀನಿ ಪೌಡ್ರ್ ಮಾಡ್ಕೊಳಕ್ಕೆ. ಇವು ಈಗ ಹುರಿದು ಕೆಂಪಾದವು, ಇವನ್ನ ಪೌಡ್ರ್ ಮಾಡ್ಕೋತೀನಿ. ಇದೇ ಹಂಚಿನ್ಯಾಗನ ಅವನ್ನ ಹಾಕೋತೀನಿ, ಆ ಕಾಯಿಪಲ್ಯ ಹುರ್ಕೊಳಕ್ಕೆ ಹಾಕೋತೀನಂತ. ಇವನ್ನೀಗ ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಟ್ಟೆ ನಾನು. ಇವನ್ನ ಇದಕ್ಕೀಗ ಇವನ್ನ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಹುರ್ಕೊಂಡು ತೊಗೋತೀನಿ. ಇವಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು ಇವನ್ನ. ಚೌಳಿಕಾಯಿ ಹೆಂಗೆ ಹುರ್ಕೋತೇವೆ ನೋಡ್ರಿ, ಹಂಗೆ ಹುರಿಬೇಕು ಇವನ್ನ. ಭಾಳ ಚೆನ್ನಾಗಿರ್ತದೆ ರೀ ಇದ್ರ ಪಲ್ಯ, ಭಾಳ ಚಂದ ಆಕೈತಿ. ಚಪಾತಿಗೆ ರೊಟ್ಟಿಗೆ ಭಾಳ ಚಲೋ ಇರ್ತದೆ ಪಲ್ಯ. ಈಗ ಹಿಂಗೆ ಹೆಂಚು ತುಂಬ ಅಂದ್ರೆ ತವೆ ತುಂಬ ಹರಡ್ಕೊಂಡು ಹುರ್ಕೋಬೇಕು ಇವನ್ನ. ಚೌಳಿಕಾಯಿ ಹೆಂಗೆ ಹುರಿತೇವಲ್ರಿ ಆ ರೀತಿಯೇ ಹುರ್ಕೋಬೇಕು. ಐದರಿಂದ ಹತ್ತು ನಿಮಿಷ ಹುರ್ಕೋಬೇಕು. ಈ ಕಡೆ ಇವು ಕಾರೆಳ್ಳ ಹುರಿದು ಬಿಟ್ಟೆ ತೊಗೊಂಡೀನಿ, ತಣ್ಣಗಾಗ್ಯಾವ. ಇವನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊತೀನಿ.
ನುಣ್ಣಗೆ ಪೌಡ್ರ್ ಮಾಡ್ಕೋತೀನಿ ಇವನ್ನ. ನೋಡಿರಿ, ಗುರೆಳ್ಳನ್ನ ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಂಡ್ಬಿಡ್ಬೇಕು. ಇದನ್ನು ಚಟ್ನಿ ಮಾಡ್ತೇವಲ್ರಿ, ಆ ಥರ ಪೌಡ್ರ್ ಮಾಡ್ಕೊಂಡ್ಬಿಡ್ಬೇಕು. ಈ ರೀತಿಯಾಗಿ ಇವನ್ನ ಹುರ್ಕೋಬೇಕ್ರಿ. ಈಗ ಇನ್ನೂ ಒಂದು ಸ್ವಲ್ಪ ಹುರಿಬೇಕು. ಒಂದು ಮೈ ಹುರಿದಾವ, ಇನ್ನೂ ಒಂದು ಸ್ವಲ್ಪ ಹುರಿತೀನಂತ. ಎರಡು ಥರ ಪಲ್ಯ ಮಾಡ್ಬೋದು ನೋಡ್ರಿ, ಇದ್ರೊಳಗೆ ಎರಡು ರೀತಿ ಒಳಗೆ ಮಾಡ್ಬೋದು. ನೋಡಿ ಫ್ರೆಂಡ್ಸ, ಫಸ್ಟ್ ಒಂದು ಟೈಪ ಪಲ್ಯ ಮಾಡೋದನ್ನು ತೋರಿಸ್ತೀನಂತ. ಹುರ್ಕೊಂಡಿದ್ನೆಲ್ಲ ಅದ ತವಿ ಒಳಗನ ಎಣ್ಣೆ ಹಾಕ್ಕೊಂಡಿನಿ ಸ್ವಲ್ಪ. ಅದು ಎಣ್ಣೆ ಕಾಯಿಲಿ ಅದಕ್ಕೆ ನೋಡಿರಿ ಸ್ವಲ್ಪ ಜೀ ಸಾಸಿವೆ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಒಂದೇ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇದು ಜಸ್ಟ್ ಬೇಳೆಲೆ ಮಾಡೋದು ಬೇರೆ ಆಗ್ತದೆ, ಇದು ಸುಮ್ಮನೆ ಸ್ವಲ್ಪ ತಾಳಿಸಿ ಬಿಡೋದು, ತಾಳಿಸಿ ಬಿಡೋದು ಅಂತಾರೆ ಇದಕ್ಕೆ. ಒಂದು ನಾಲ್ಕು ಎಲೆ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಇದೆಲ್ಲ ಹಾಕೊಂಡ್ಬಿಟ್ಟೆ ಈ ಪಲ್ಯನ. ಇದು ಒಂಥರ ಕಾಯಿ ಪಲ್ಯ. ನಿಮಗೆ ಹೆಸರು ಗೊತ್ತಿದ್ದರೆ ಹೇಳ್ರಿ, ಕಮೆಂಟ್ ಮಾಡಿರಿ. ಒಂದು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ, ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೋತೀನಿ, ಸ್ವಲ್ಪ ಉಪ್ಪು, ಸ್ವಲ್ಪ ನಿಂಬೆಹಣ್ಣಿನ ರಸ. ನೋಡಿರಿ, ಇದು ಇಷ್ಟರಲ್ಲೇನ ಸ್ವಲ್ಪ ಉಮ್ಗೊಯ್ದಂಗೆ ಆಗಬೇಕು. ಅದಕ್ಕೊಂದು ಪ್ಲೇಟ್ ಮುಚ್ಚಿಬಿಡ್ತೀನಿ, ಆಮೇಲೆ ತೋರಿಸ್ತೀನಿ. ಖಾರ ಪೌಡ್ರನ್ನ ರುಬ್ಕೊಂಡಿದ್ನಲ್ರಿ, ಇದನ್ನೊಂದಿಷ್ಟು ಮೇಲೆ ಉದುರ್ಸ್ಕೊಂಡ್ಬಿಡ್ತೀನಿ. ಬೇಕಂದ್ರೆ ಶೇಂಗಾದ ಪುಡಿನೂ ಹಾಕ್ಕೋಬೋದು, ಖಾರದ ಪುಡಿ ಅಷ್ಟೇನು ಟೇಸ್ಟ್ ಆಗುತ್ತೆ. ನೋಡಿರಿ, ಎಳೆವಿದ್ದು ಅಂತಂದ್ರೆ ಈ ರೀತಿಯಾಗಿ ಮಾಡ್ಕೋಬೇಕು. ಇವು ಕಾಯಿಪಲ್ಯ ಎಳೆ ಎಳೆ ಇತ್ತಪ್ಪ ಅಂತಂದ್ರೆ ಈ ರೀತಿಯಾಗಿ ಮಾಡ್ಕೋಬೇಕು. ಸ್ವಲ್ಪ ಬಲ್ತಿತ್ತಪ್ಪ ಅಂತಂದ್ರೆ ಬೇಳೆ ಒಳಗೆ ಮಾಡ್ಕೋಬೇಕು. ನೋಡಿರಿ, ಇಲ್ಲಿ ಅದೇ ತರಕಾರಿಯಿಂದ ಇನ್ನೊಂದು ಥರದ ಪಲ್ಯ ಮಾಡ್ತೀನಿ ನಾನು. ಅದೇ ಅದೇ ಈಗ ಹುರ್ಕೊಂಡಿದ್ನೆಲ್ಲ, ಹುರ್ಕೊಂಡು ಅರ್ಧನ ತೆಕ್ಕೊಂಡಿದ್ದೆ. ಈ ಕಡೆ ಬೇಳೆನ ಕುದಿಸ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆ ಹಾಕೋದನ್ನು ತೋರಿಸ್ತೀನಂತ. ನೋಡಿರಿ, ಇಲ್ಲಿ ಒಂದು ಪಾತ್ರೆನ ಕಾಯಕ್ಕೆ ಇಟ್ಕೊಂಡಿನಿ ನಾನು. ಇದಕ್ಕೆ ಈಗ ಸಾಸಿವೆ, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡೆ, ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿ ಹಾಕ್ಕೊಂಡಿದ್ದೆ.
ಈರುಳ್ಳಿ ಸ್ವಲ್ಪ ಎಣ್ಣೆ ಒಳಗೆ ಮೆತ್ತಗಾಗಬೇಕು. ಮತ್ತು ಟೊಮೆಟೊನ ಹಾಕ್ಕೊಂಡೆ. ಇವೆರಡೂ ಮೆತ್ತಗಾಗಕ್ಕೆ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೋತೀನಿ. ನೋಡಿರಿ, ಈರುಳ್ಳಿ ಟೊಮೆಟೊ ಸ್ವಲ್ಪ ಮೆತ್ತಗಾಯ್ತು ಈಗ. ಈಗ ಇದಕ್ಕೆ ಈ ತರಕಾರಿನ ಸೇರಿಸ್ಕೊಂಡ್ಬಿಡ್ತೀನಿ. ಮತ್ತು ಸ್ವಲ್ಪ ಖಾರ ಹಾಕ್ಕೊತೀನಿ, ಒಂದು ಸ್ವಲ್ಪ ಉಪ್ಪು. ಮತ್ತು ಬೇಳೆ ಕುದಿಸಿಟ್ಕೊಂಡಿದ್ನಲ್ರಿ, ಈ ಬೇಳೆನ ಹಾಕಿ ಕಲಿಸ್ಬಿಡ್ತೀನಿ. ಒಂದು ಕುದಿನ ಕುದಿಸ್ಕೊತೀನಿ ಅಂತ ಇದನ್ನು. ಮತ್ತು ಇದು ಖಾರ ಪೌಡ್ರು ಪೌಡ್ರ್ ಮಾಡಿಟ್ಕೊಂಡಿದ್ನಲ್ರಿ, ಅದನ್ನು ಹಾಕ್ಕೊಂಡ್ಬಿಟ್ಟೆ. ಈಗ ಯಾವ ಪಲ್ಯಕ್ಕಾದರೂ ಹಾಕೊಳ್ಳಿಕ್ಕೆ ಬರ್ತದೆ ಅದು ಖಾರ ಪೌಡ್ರ್. ಸ್ವಲ್ಪನೇ ನೀರು ಸೇರಿಸ್ಕೊಂಡ್ಬಿಡ್ತೀನಿ. ನೋಡಿ, ಇದೀಗ ಕುದೀತಾ ಇದೆ. ಸರ್ವ್ ಮಾಡಿ ತೋರಿಸ್ತೀನಿ ಅಂತ. ಒಂದೇ ತರಕಾರೀಲಿ ಎರಡು ಥರ ಪಲ್ಯ ಮಾಡ್ಕೋಬೋದು ನೋಡಿರಿ. ನೋಡಿರಿ, ಇದಿದು ಆಗಿದೆ ಇವಾಗ. ಈ ಥರ ಒಂದೇ ತರಕಾರಿ ತರಕಾರೀಲಿ ಎರಡು ಥರ ಕಾಯಿ ಪಲ್ಯ ಅಂದ್ರೆ ಪಲ್ಯನ ಮಾಡ್ಕೊಳ್ಳೋದು ಹೇಗಂತ ತೋರಿಸಿದ್ದೀನಿ. ನೀವು ನೋಡಿರಿ, ಕಲ್ಕೊಳ್ರಿ, ಮಾಡ್ಕೊಳ್ರಿ. ಒಂದು ರೊಟ್ಟಿ ತಿನ್ನೋರು ನಾಲ್ಕು ನಾಲ್ಕು ರೊಟ್ಟಿ ತಿಂತಾರೆ ನೋಡಿರಿ ಈ ರೀತಿ ಮಾಡಿಕೊಟ್ರೆ. ಇದು ಯಾವ ಕಾಯಿ ಪಲ್ಯ ಅಂತ ಈಗ ಹೇಳ್ತೀನಿ ನಾನೀಗ. ಇದು ಮೂಲಂಗಿಕಾಯಿ ಅಂತಾರೆ ಇದಕ್ಕೆ, ಮೂಲಂಗಿಕಾಯಿ. ನೋಡಿರಿ, ಇದು ಇದು ಮೂಲಂಗಿಕಾಯಿ. ಈ ಕಡೆ ಸಿಗ್ತದೆ ಇದು, ಬಿಜಾಪುರ ಉತ್ತರ ಕರ್ನಾಟಕ ಸಿಕ್ಕೇ ಸಿಗ್ತದೆ. ಉಳಿದ ಕಡೆ ಸಿಗ್ತೈತಿ ಇಲ್ಲ ನಂಗೆ ಗೊತ್ತಿಲ್ಲ. ಇದು ಸೀಸನ್ ಇದ್ದಾಗ ಈ ಥರ ಒಂಥರ ಕಾಯಿ ಪಲ್ಯ ಸಿಗ್ತದೆ ರೀ ನಮ್ಮ ಕಡೆ. ನೋಡಿರಿ, ನೀವು ಸಿಕ್ಕರೆ ಈ ರೀತಿಯಾಗಿ ಒಂದು ಸರ್ತಿ ಟ್ರೈ ಮಾಡಿರಿ. ನಾ ಮಾಡಿದ್ದು ಹೆಂಗೆ ಬಂದದ ಅಂತ ಕಮೆಂಟ್ ಒಳಗೆ ಹೇಳ್ರಿ. ಲೈಕ್ ಮಾಡಿರಿ, ಒಂದು ಲೈಕ್ ಭಾಳ ಅವಶ್ಯಕತೆ ನಮ್ಗೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಹೊಸಬರು ನೋಡೋರು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿರಿ, ಫೈನಲಿ ಈ ರೀತಿಯಾಗಿ ರೆಡಿ ಆದವು ಎರಡು ತರಕಾರಿ. ಇದು ಒಂಥರ ಮಾಡಿದೆ, ಇದು ಒಂಥರ ಮಾಡಿದೆ. ಬೇಳೆ ಒಳಗೆ ಇದು ಬೇಳೆ ಹಾಕಲಾರ್ದು. ನೀವು ಒಂದು ಸರ್ತಿ ಟ್ರೈ ಮಾಡಿರಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಒಳಗೆ ಹೇಳ್ರಿ, ಲೈಕ್ ಮಾಡಿರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.